ರಾಷ್ಟ್ರ ಸಲ್ಯೂಟ್ ಸಲ್ಯೂಟ್.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे तव जय गाथा। जनगण मङ्गलदायक जय हे भारत भाग्य विधाता। जय हे जय हे जय हे जय हे।
भारत माता की जय! भारत माता की जय! भारत माता की जय! ಡಿ ಎಸ್ ಮ್ಯಾಕ್ಸ್ ಕಿ ಜೈ! ಡಿ ಎಸ್ ಮ್ಯಾಕ್ಸ್ ಕಿ.
ಎಪ್ಪತ್ತೆಂಟನೇ ಇಂಡಿಪೆಂಡೆನ್ಸ್ ಸ್ವಾತಂತ್ರ್ಯೋತ್ಸವ ದಿನದ ಶುಭಾಶಯಗಳು. ನಾವು ಪ್ರತಿ ವರ್ಷದಂತೆಯೂ ಈ ವರ್ಷವೂ ನಮ್ಮ ಸಿಬ್ಬಂದಿಗಳ ಜೊತೆಗೆ ಈಗ ತಾನೇ ಧ್ವಜಾರೋಹಣ ಮಾಡಿದೆವು. ಇವತ್ತು ನಮಗೆಲ್ಲ ಗೊತ್ತಿದೆ, ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನ. ನಾವು ಇವತ್ತು ಇಷ್ಟೊಂದು ಫ್ರೀಡಮ್ ಆಗೋಕ್ಕೆ, ನಾವು ಇಷ್ಟೊಂದು ಇದು ಮಾಡೋಕ್ಕೆ ನಮ್ಮಲ್ಲಿರ್ತಕ್ಕಂಥ ದಿಗ್ಗಜರು ಏನು ಅವತ್ತು ನಮಗೆ ಬಿಫೋರ್ ಸ್ವಾತಂತ್ರ್ಯ ಸಿಕ್ಕತ್ತ ಮುಂಚೆ ನಾವು ಯಾರ್ಯಾರ ಹೆಸರು ತೊಗೋಬೋದು, ಗಾಂಧೀಜಿ ತೊಗೋಬೋದು, ಜವಾಹರ್ಲಾಲ್ ನೆಹರು ತೊಗೋಬೋದು, ಬೇರೆ ಯಾರೇ ತೊಗೋಬೋದು, ಅವರೆಲ್ಲ ನಮ್ಮ ಭಾರತಕ್ಕೋಸ್ಕರ ನಿಜಕ್ಕೂ ಶ್ರಮಪಟ್ಟು ನಮಗೆ ಇವತ್ತು ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಇವತ್ತು ನಾವು ಇಷ್ಟು ಫ್ರೀಡಮ್ ಆಗಿರೋ ಕಾರಣ ಅವರೆಲ್ಲ ದಿಗ್ಗಜರು. ಹಾಗೆ ನಮ್ಮ ಕಂಪ್ನಿ ಇವತ್ತು ಮೂರು ಸಾವಿರ ಜನಗಳಿಗೆ ಕೆಲಸ ಕೊಟ್ಟು ಇವತ್ತು ಅವ್ರದ್ದೇ ಆದಂಥ ಒಂದು ಕುಟುಂಬದ ಜೊತೆ ಖುಷಿಯಾಗಿ ಲೈಫನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಪ್ರತಿ ವರ್ಷವೂ ಬೇರೆ ಬೇರೆ ರೀತಿಯಲ್ಲಿ ಕಲ್ಚರ್ ಪ್ರೋಗ್ರಾಮ್ ಆಗಿರ್ಬೋದು, ಸಾಮಾಜಿಕ ಕೆಲಸ ಆಗಿರ್ಬೋದು, ಕಂಪ್ನಿ ಮಾಡ್ಕೊಂಡು ಬರ್ತಾ ಇದೆ. ಹಾಗೆ ಇದು ಈಗ ತಾನೇ ನಮ್ಮ ಧ್ವಜಾರೋಹಣ ಮುಗಿಸಿದೆವು. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಭಾರತದ ಜನಕ್ಕೆ ಇನ್ನೊಂದು ಬಾರಿ happy Independence. Thank you.